Friends, welcome back to Chethana R vlogs. Good morning ಎಲ್ಲರಿಗೂ. ಗುಂಡ, ಗುಡ್ ಮಾರ್ನಿಂಗ್ ಹೇಳ. ನಿನ್ನೆ ಫುಲ್ಲು ಮಳೆ ಹೊಡ್ತು, ಜಾಸ್ತಿ ಮಳೆ. ಎಷ್ಟು ಮಳೆ ಬಂತು ಅಂದರೆ ಗುಂಡಿ ಗುಂಡಿ ಥರ ರೋಡಲ್ಲೆಲ್ಲ ನೀರು ನಿಂತ್ಕೊಂಡ್ಬಿಟ್ಟೈತೆ, ಅಷ್ಟೊಂದು ಮಳೆ ಬಂದೈತೆ ನಮ್ಮ ಶಿರಾದಲ್ಲಿ ಇವತ್ತು. ಹೆವಿ ರೈನ್ಫಾಲ್ಲು. ನಿನ್ನೆ ಎಷ್ಟೋ ನಿದ್ದೆ ಬಂದ ಮೇಲೂ ಬರ್ತಾನೇ ಇತ್ತು ಮಳೆ. ಸೊ ಹಂಗಾಗಿ ಯಾವಾಗ ನಿಲ್ತೋ ನಮಗೆ ಗೊತ್ತೇ ಇಲ್ಲ. ಮಾರ್ನಿಂಗ್ ಎದ್ದಾಗ ಫುಲ್ ಎಲ್ಲ ರೋಡೆಲ್ಲ ನೀರು ನಿಂತ್ಕೊಂಡ್ಬಿಟ್ಟೈತೆ, ಕೆರೆ ಥರ ಆಗಿಬಿಟ್ಟೈತೆ. ಸೊ ಮೊಬೈಲಲ್ಲಿ ಎಲ್ಲರ ಮೊಬೈಲಲ್ಲೂ ಚಾರ್ಜ್ ಹೋಗ್ಬಿಟ್ಟೈತೆ, ಮತ್ತು ಕರೆಂಟ್ ಇಲ್ಲ. ಕರೆಂಟ್ ತೆಗೆದುಬಿಡ್ತಾರೆ ಮಳೆ ಟೈಮಲ್ಲಿ. ಆವಾಗ ಮೊಬೈಲಲ್ಲಿ ಚಾರ್ಜ್ ಇಲ್ಲ, TV ಬರಲ್ಲ, ಫ್ಯಾನ್ ಬರಲ್ಲ, ಏನು ಬರಲ್ಲ. ಸೊ ಎಲ್ಲರೂ ಡೇಟಾನೂ ಇವತ್ತು ಮಾರ್ನಿಂಗಿಂದ ಡೇಟಾನೇ ಬರ್ತಾಯಿಲ್ಲ ಮೊಬೈಲಲ್ಲಿ. ಸೊ ಟವರ್ ಚಾರ್ಜ್ ಇರಲ್ವಲ್ಲ, ಮೊಬೈಲ್ ಡೇಟಾ ಟವರಲ್ಲಿ ಚಾರ್ಜ್ ಇಲ್ಲ ಅಂದರೆ ನೆಟ್ವರ್ಕ್ ಇರಲ್ಲ ಅಲ್ಲೇನೋ ಗುಂಡ? ಅವರು ಚಾರ್ಜ್ ಎಲ್ಲ ತೆಗೆದಿಟ್ಬಿಟ್ಟಿರ್ತಾರಲ್ಲ ಕರೆಂಟ್ ಇಲ್ಲ ಅಂತ, ಅಲ್ಲೇನಪ್ಪ ಗುಂಡ? ತೆಗಿಯಪ್ಪ ತುತ್ತೂರಿನ, ತುತ್ತೂರಿ ತೆಗಿಯೋಣ. ನಮ್ಮ ಗುಂಡ ಇವಾಗ ವರ್ಷದ ಮೇಲೆ 4.5 ತಿಂಗಳು ನಮ್ಮ ಗುಂಡಂಗೆ. ಇವಾಗೆಲ್ಲ ನಮ್ಮ ಗುಂಡ ತುಂಬ ಆಕ್ಟಿವ್ ಆಗಿ ಚುರುಕಾಗಿ ಓಡಾಡಿಕೊಂಡು, ಚುರುಕಾಗಿ ಪಿಸಜಿನ ಆಟ ಆಡಿಸ್ಕೊಂಡು, ನನ್ನ ತಲೆ ತಿನ್ಕೊಂಡು, ನನ್ನನ್ನು ಅಮ್ಮನನ್ನು ತಾತನನ್ನು ಎಲ್ಲರನ್ನು ಗೋಳೈಕೊಂಡು ಇರ್ತಾನೆ. ಅವ್ನ ಕೆಲಸ ಆಗಬೇಕಂದ್ರೆ ಅಂತ ಅಳ್ತಾನೆ. ಒಂದು ಕೆಲಸ ಆಗಬೇಕಂದ್ರೆ ಅಳ್ತಾನೆ, ಹತ್ತು ಹತ್ತು ಕೆಲಸ ಮಾಡಿಸ್ಕೊಂತಾನೆ ನಮ್ಮ ಗಂಡ. ಸೊ ಹಂಗಾಗಿ ನಮ್ಮ ಗುಂಡನ ವಿಡಿಯೋಕ್ಕೆ, ಅಮ್ಮ ಹೋಯ್ತು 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 ಹೋಯ್ತು. ನಮ್ಮ ಗುಂಡನ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಕೊಡಿ, ಕಮೆಂಟ್ ಕೊಡಿ. ಅದೇ ರೀತಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಯಾವ ವಿಡಿಯೋನೂ ನಿಮಗೆ ರೀಚ್ ಆಗಲ್ಲ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗುಂಡ ಮೊಬೈಲ್ ಕಿತ್ಕೊತಾನೆ. ಬಿಡೋ ಮೊಬೈಲು, ಮೊಬೈಲ್ ಬಿಡಲೋ ಗುಂಡ. ಏಯ್ ಫೋನ್ ಬಿಡ ನೋಡವನು ತೆಗಿ.
ಮನೆ ಹೊರಗಡೆ ಯಾವ ರೀತಿ ಇದೆ ಇವತ್ತು ಅಂತ ನೋಡಿ. ಎಲ್ಲ ಕಡೆ ನೀರು, ಮಳೆ ಬಂದು ಎಷ್ಟು ಹೆಂಗಾಗಿದೆ ನಮ್ಮ ಮನೆ ರೋಡಲ್ಲಿ ತೋರಿಸ್ತೀನಿ ನೋಡಿ. ಎಲ್ಲ ನೀರು ನಿಂತ್ಕೊಂಡ್ಬಿಟ್ಟೈತಿ. ಎಲ್ಲಿ ನೋಡಿದ್ರು ಕೊಚ್ಚೆ ಕೊಚ್ಚೆ ಥರ ಆಗಿದೆ ನೆಲ ಎಲ್ಲ. ಎಲ್ಲ ಕೆರೆ ಕೆರೆ ಥರ ಆಗ್ಬಿಟ್ಟೈತೆ ನಮ್ಮ ರೋಡಲ್ಲಿ. ನೀರೆಲ್ಲ ಕಡೆ ನಿಂತ್ಕೊಂಡ್ಬಿಟ್ಟೈತೆ ಫುಲ್ಲು. ಇಲ್ಲಿ ಮೊದಲೇ ಡೌನ್ ಐತಾ, ಎಲ್ಲ ನೀರು ನಿಂತ್ಕೊಂಡ್ಬಿಟ್ಟೈತೆ. ನಮ್ಮ ಮನೆದು ಹೊಂಗೆ ಗಿಡ ನೋಡಿ, ಎಲ್ಲ ಬಗ್ಬಿಟ್ಟೈತೆ. ಆ ಮಳೆಗೆ ಫುಲ್ಲು ನೆಲಕ್ಕೆ ಬಂದು ಬಿದ್ದುಬಿಟ್ಟೈತೆ, ಬಗ್ಬಿಟ್ಟೈತೆ ಕೊಂಬೆ ಎಲ್ಲ. ಅಷ್ಟು ರೋಡೆಲ್ಲ ಫುಲ್ಲು ಎಲ್ಲ ಕಡೆನೂ ಇದೇ ರೀತಿ ಆಗಿದೆ. ನಮ್ಮ ರೋಡಲ್ಲಿ ಟಾರ್ ಹಾಕೋದ್ರಲ್ಲೇ ಇದ್ದಾರೆ. ಯಾವಾಗ ಹಾಕ್ತಾರೋ ಗೊತ್ತಿಲ್ಲ. ಕೌನ್ಸಿಲರ್ಸು, ಮುನ್ಸಿಪಾಲ್ಟಿಯವರು ಎಲ್ಲ ಏನು ಮಾಡ್ತಾಯಿದ್ದಾರೆ? ಓಟ್ ಹಾಕಿಸ್ಕೊಂಡು ಹಾಕಿಸ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ತಾಯಿದ್ದಾರೆ ಪಾಪ. ಟಾರ್ ಹಾಕೋಕ್ಕೆ ಅವರಿಗೆ ಟೈಮ್ ಇಲ್ಲ. ನಮ್ಮನೆ ಬಾಗಿಲೆಲ್ಲ ಫುಲ್ಲು ಎಲೆ ಎಲ್ಲ ಬಿದ್ದು ಬಿದ್ದು ಇವಾಗೆಲ್ಲ ಅಷ್ಟು ಕ್ಲೀನ್ ಮಾಡೋಷ್ಟೊತ್ತಿಗೆ ಸುಸ್ತಾಗ್ಬಿಡುತ್ತೆ. ನೋಡಿ ಎಲ್ಲ ಯಾವ ರೀತಿ ಗಲೀಜಾಗ್ಬಿಟ್ಟಿದೆ. ಸೊ ಮನೇನೂ ಅಷ್ಟೇ ಕಸ ಹೊಡೆದಿದ್ದೀನಿ ನಾನು. ಇವಾಗ ಬಾಗಿಲೆಲ್ಲ ತೊಳಿಬೇಕು. ನಮ್ಮ ಗುಂಡ ಮಲ್ಕೊಂಡು ಕೈ ಹಿಂಗೆ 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 ಅಂತಾನೆ. ಸೋಫಾದ ಮೇಲೆ ಮಲ್ಕೊಂಡಾನೆ. ಏಯ್ ಕಳ, ಓಯ್ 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 ಓಯ್, ಅಲ್ಲಡು ಅಲ್ಲಡು ಬಚ್ಚಿಕೊಳ್ಳೋದು. ಮೊಬೈಲು ನೋಡೋಕ್ಕೆ ಚಾರ್ಜು ಇಲ್ಲ ಮೊಬೈಲಲ್ಲಿ. ಮಳೆ ಬಂದು ಮೊಬೈಲಲ್ಲಿ ಚಾರ್ಜ್ ಇಲ್ದಂಗಾಗಿದೆ. ಕರೆಂಟ್ ಹೋಗಿದೆ. UPSನೂ ಎಲ್ಲ ಚಾರ್ಜ್ ಖಾಲಿಯಾಗಿದೆ. ಮೊಬೈಲೂ ಚಾರ್ಜ್ ಎಲ್ಲ ಖಾಲಿಯಾಗಿದೆ. ಇಲ್ಲ ಅಂದಿದ್ರೆ ಮೊಬೈಲ್ ಹೊತ್ಕೊಂಡು ಕುತ್ಕೊಳ್ಳೋರು.
ಇವಾಗ ಖಾಲಿಯಾಗಿರೋದ್ರಿಂದ ಪಾಪ, ಅಯ್ಯೋ ಪಾಪ ಅನ್ನಿಸ್ತಾ ಇದೆ ನೋಡಿದರೆ. ಇವ್ರದ್ದು ಮೇಡಮ್ ಅವ್ರದ್ದು ಮೊಬೈಲಲ್ಲಿ ಡೇಟಾ ಖಾಲಿ, ಡೇಟಾ ನೆಟ್ವರ್ಕ್ ಇಲ್ಲ. ಯಾಕಂದರೆ ಗುಡುಗು ಮಿಂಚು ಅಂತಂದು ಟವರೆಲ್ಲ ಆಫ್ ಮಾಡಿದ್ದಾರೆ. ಇವ್ರದ್ದು ಸ್ವಲ್ಪ ದೊಡ್ಡ ಮೊಬೈಲ್ ಆಗಿರೋದ್ರಿಂದ ಸ್ವಲ್ಪ ಚಾರ್ಜ್ ಐತೆ, ಒಂದು 20% ಚಾರ್ಜ್ ಐತೆ ಇವ್ರ ಮೊಬೈಲಲ್ಲಿ. ಯಾರಿಗಾದ್ರೂ ಫೋನ್ ಮಾಡ್ಬೋದಷ್ಟೇ, Network ಬರ್ತಾ ಇಲ್ಲ.
The person you're calling is not answering.